ನಮಸ್ಕಾರ ಸ್ನೇಹಿತರೆ, ನನ್ನ ಹೊಸ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ನನ್ನ ಮೊದಲ ಕಿರು ವಿಡಿಯೋ. ತುಂಬ ಶಾರ್ಟಾಗಿ ಮಾಡ್ತಾ ಇರೋ ವಿಡಿಯೋ. ಯಾಕಂತ ಹೇಳಿದ್ರೆ ನನ್ನ ಇಂಟ್ರೊಡಕ್ಷನ್, ಕಿರು ಪರಿಚಯ ಮಾಡ್ಕೊಳ್ಳೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಹೆಸರು ಮೈಸೂರ್ ಟು ಅಬುಧಾಬಿ. ಯಾಕೆ ಅಂತ ಹೇಳಿದ್ರೆ ನಾನು ಹುಟ್ಟಿದ್ದೆಲ್ಲ ಮೈಸೂರಿನಲ್ಲಿ, ಇವಾಗ ಪ್ರೆಸೆಂಟ್ ಇರೋದು abudhabiಯಲ್ಲಿ. ಹಾಗಾಗಿ ನಾನು ಹುಟ್ಟಿದ ನನ್ನ ಮೈಸೂರು ಅನ್ನೋ ಜಾಗದಿಂದ ಹಿಡಿದು abudhabiವರೆಗೆ, ಈಗ ಪ್ರೆಸೆಂಟ್ ನಾನು ಇರುವಂತಹ abudhabi ಅನ್ನೋ ಜಾಗದ ಬಗ್ಗೆ, ಇಲ್ಲಿ ಕಲ್ಚರ್, ಇಲ್ಲಿಯ ಊಟ ತಿಂಡಿ, ಅಥವಾ ನಮ್ಮ ನಾಡಿನ ಮೈಸೂರಿನ ತಿಂಡಿ ತಿನಿಸುಗಳ ಬಗ್ಗೆ ಇರ್ಬೋದು, ಅಥವಾ ನಾವು ಈಗ ಪ್ರೆಸೆಂಟ್ ಆಗಿ ಇರುವಂತಹ ಈ ಒಂದು ಊರಿನ ಬಗ್ಗೆ ಆಗಿರ್ಬೋದು, ಕೆಲವೊಂದು ಸಣ್ಣ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀನಿ. ಇದರಲ್ಲಿ ನನ್ನ ಡೈಲಿ ವ್ಲಾಗ್ಸ್ ಇರುತ್ತೆ. ರೆಸಿಪಿಗಳು ಅಂತ ಹೇಳಿದ್ರೆ ಸ್ವಲ್ಪ ತುಂಬ ಸುಲಭವಾಗಿ ಮಾಡುವಂತಹ ಅಡಿಗೆಗಳ ಬಗ್ಗೆ ಇರ್ಬೋದು, ಅಥವಾ ನಾವು ಕೆಲವೊಂದು ಪ್ಲೇಸಸ್ಗಳಿಗೆ ಹೋಗಿ ಅಲ್ಲಿಯ ಒಂದು ಟ್ರಾವೆಲ್ ವ್ಲಾಗ್ ಇರ್ಬೋದು. ಪ್ರತಿಯೊಂದು ಒಂದು ರ್ಯಾಂಡಮ್ ಆಗಿರುತ್ತೆ ನನ್ನ ಈ ಒಂದು ಚಾನಲ್ನಲ್ಲಿ ಬರುವಂತಹ ವಿಡಿಯೋಗಳು. ಹಾಗೆ ಈ ನನ್ನ ಚಾನಲ್ನಲ್ಲಿ ಬರುವಂತಹ ವಿಡಿಯೋಗಳಲ್ಲಿ ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತಹ ಸಂಗತಿಗಳೆಲ್ಲ ಸಿಗುತ್ತೆ. abudhabi ಬಗ್ಗೆ ಇರುವಂತಹ ಕೆಲವೊಂದು ಇನ್ಫಾರ್ಮೇಷನ್ಸ್ಗಳಿರ್ಬೋದು, ಅಥವಾ ಇಲ್ಲಿ ನಮ್ಮ ದಿನನಿತ್ಯದ ಜೀವನ ಹೇಗಿದೆ ಅನ್ನೋದ್ರ ಬಗ್ಗೆ ಇರ್ಬೋದು. ತುಂಬ ಜನಗಳಿಗೆ ಇಲ್ಲಿ abudhabi ಅನ್ನೋ ಒಂದು ಜಾಗದ ಬಗ್ಗೆನೇ ಗೊತ್ತಿಲ್ಲ. ದುಬೈ ಗೊತ್ತಿರುತ್ತೆ, ಬಟ್ abudhabi ಬಗ್ಗೆ ತುಂಬ ಜನ ಗೊತ್ತಿರೋದಿಲ್ಲ. ಈ ನನ್ನ ವಿಡಿಯೋನಲ್ಲಿ ಆದಷ್ಟು ನಾನು ಎಲ್ಲ ತರಹದ ಮಾಹಿತಿಗಳನ್ನ ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಹಾಗೆ ಈ ನನ್ನ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ಆದಷ್ಟು ಕನ್ನಡದಲ್ಲೇ ಆಗಿರುತ್ತೆ. ಯಾಕಂದರೆ ಮೈಸೂರಿನ ಕನ್ನಡತಿ, ಹಾಗಾಗಿ ಆದಷ್ಟು ವಿಡಿಯೋಗಳೆಲ್ಲ ಕನ್ನಡದಲ್ಲೇ ಬರುತ್ತೆ. ನಿಮ್ಮ ಸಪೋರ್ಟ್ ಇರುತ್ತೆ ಅಂತ ನೆನೆಸ್ಕೊಂಡಿದ್ದೀನಿ. ನಿಮ್ಮ ಸಲಹೆಗಳು ನನಗೆ ತುಂಬಾ ಮುಖ್ಯ. ಈ ನನ್ನ ಚಾನಲ್ನ ತುಂಬ ಸರಾಗವಾಗಿ ನಡೆಸೋದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಯಾವತ್ತೂ ನನ್ನ ಜೊತೆಗಿರುತ್ತೆ ಅಂತ ನೆನೆಸ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ನನ್ನ ಪ್ರತಿಯೊಂದು ವಿಡಿಯೋಗಳನ್ನು ಲೈಕ್ ಮಾಡ್ತೀರಾ ಅಂತ ನೆನೆಸಿದ್ದೀನಿ. ನಮಸ್ಕಾರ.